ಸುಂದರ ಬೆಟ್ಟಗುಡ್ಡಗಳ ನಡುವೆ ಪ್ರಕೃತಿಯ ಸುಮಧುರ ಪರಿಸರದಲ್ಲಿ ನೆಲೆಸಿರುವ ಯರ್ರಕೊಂಡ ಗಂಗಮ್ಮ ದೇವಿ ದೇವಾಲಯದಲ್ಲಿ ಹೊಸ ವರ್ಷದ ಪ್ರಯುಕ್ತ ಸಡಗರದ ಸಂಭ್ರಮ ಮನೆ ಮಾಡಿತ್ತು. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ರಾಯಲ್ಪಾಡು ಸಮೀಪದ ಯರ್ರಕೊಂಡದಲ್ಲಿ ಪ್ರತಿ ವರ್ಷದಂತೆ ಈ ಬಾರಿಯೂ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿ ಸರತಿ ಸಾಲಿನಲ್ಲಿ ನಿಂತು ದೇವಿಯ ದರ್ಶನ ಪಡೆದು ವಿಶೇಷ ಪೂಜೆ ಸಲ್ಲಿಸಿದರು. ದೇವಾಲಯದ ಧರ್ಮದರ್ಶಿಗಳು ಹಾಗೂ ನಿವೃತ್ತ ಮುಖ್ಯ ಶಿಕ್ಷಕರಾದ ಹನುಮಂತರೆಡ್ಡಿ ಅವರು ಮಾತನಾಡಿ ಈ ಪುಣ್ಯಕ್ಷೇತ್ರದ ಇತಿಹಾಸವನ್ನು ಹಂಚಿಕೊಂಡರು. ಸುಮಾರು ಇಪ್ಪತ್ತೈದು ವರ್ಷಗಳ ಹಿಂದೆ ನಾನು ನಿದ್ದೆಯಲ್ಲಿದ್ದಾಗ ದೇವಿ ಜ್ಯೋತಿಯ ರೂಪದಲ್ಲಿ ಕನಸಿನಲ್ಲಿ ಕಾಣಿಸಿಕೊಂಡಳು. ಆ ಸೂಚನೆಯಂತೆ ಈ ಸ್ಥಳಕ್ಕೆ ಬಂದು ನೋಡಿದಾಗ ಇಲ್ಲಿ ಹುತ್ತದ ರೂಪದ ಶಿಲೆ ಪತ್ತೆಯಾಯಿತು. ತದನಂತರ ಎರಡು ಸಾವಿರ ಒಂದರ ಫೆಬ್ರವರಿ ಮೂರರಂದು ಗಂಗಮ್ಮ ದೇವಿಯನ್ನು ಪ್ರತಿಷ್ಠಾಪಿಸಲಾಯಿತು ಎಂದು ನೆನಪಿಸಿಕೊಂಡರು. ಅಂದಿನಿಂದ ಇಂದಿನವರೆಗೆ ಪ್ರತಿ ಮಂಗಳವಾರ ಮತ್ತು ಭಾನುವಾರ ವಿಶೇಷ ಪೂಜೆಗಳು ನಡೆಯುತ್ತಿದ್ದು, ಪ್ರತಿ ಜನವರಿ ಒಂದರಂದು ಜಾತ್ರಾ ಮಹೋತ್ಸವ ವಿಜೃಂಭಣೆಯಿಂದ ಜರುಗುತ್ತಿದೆ ಎಂದು ಅವರು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಹನುಮಂತರೆಡ್ಡಿ ಅವರು, ಈ ಪುಣ್ಯಕ್ಷೇತ್ರವನ್ನು ಪ್ರವಾಸಿ ತಾಣವನ್ನಾಗಿ ಮಾಡುವ ನಿಟ್ಟಿನಲ್ಲಿ ಜನಪ್ರತಿನಿಧಿಗಳು ಹೆಚ್ಚಿನ ಆಸಕ್ತಿ ವಹಿಸಬೇಕು. ಭಕ್ತರ ಅನುಕೂಲಕ್ಕಾಗಿ ಸಮುದಾಯ ಭವನ ಹಾಗೂ ಅಗತ್ಯ ಮೂಲಸೌಕರ್ಯಗಳನ್ನು ಕಲ್ಪಿಸಿಕೊಡುವ ಮೂಲಕ ದೇವಾಲಯದ ಅಭಿವೃದ್ಧಿಗೆ ಕೈಜೋಡಿಸಬೇಕು ಎಂದು ಮನವಿ ಮಾಡಿದರು. ಸಮಾಜ ಸೇವಕರಾದ ಭೀಮಗುಂಟಪಲ್ಲಿ ಶಿವಾರೆಡ್ಡಿ ಮಾತನಾಡಿ, ನಮ್ಮ ಕುಟುಂಬದಿಂದ ಏ ಕಳೆದ ಹದಿಮೂರು ವರ್ಷಗಳಿಂದ ದೇವಸ್ಥಾನಕ್ಕೆ ಬರುವ ಭಕ್ತಾದಿಗಳಿಗೆ ಪ್ರಸಾದ ವಿತರಣೆ ಮಾಡಲಾಗುತ್ತಿದೆ. ಪ್ರತಿ ವರ್ಷವೂ ನಮ್ಮ ತಂದೆ ತಾಯಿಯವರ ಹೆಸರಿನಲ್ಲಿ ಭಕ್ತರಿಗೆ ಊಟದ ವ್ಯವಸ್ಥೆಯನ್ನು ಕಲ್ಪಿಸುತ್ತಾ ಬರುತ್ತಿದ್ದೇವೆ ಎಂದು ತಿಳಿಸಿದರು. ಹೊಸ ವರ್ಷದ ಮೊದಲ ದಿನವೇ ಗಂಗಮ್ಮ ದೇವಿಯ ದರ್ಶನ ಪಡೆದ ಭಕ್ತರು ಪುನೀತರಾದರು. ಈ ಸಂದರ್ಭದಲ್ಲಿ ಗ್ರಾಮಸ್ಥರು ಹಾಗೂ ದೇವಾಲಯ ಮಂಡಳಿಯ ಸದಸ್ಯರು ಉಪಸ್ಥಿತರಿದ್ದರು.
ನೀಲ.
ಹನುಮಂತ ರೆಡ್ಡಿ ಅಂತಂದು ರಿಟೈರ್ಡ್ ಹೆಡ್ ಮಾಸ್ಟ್ರು, ಶ್ರೀ ಕ್ಷೇತ್ರದ ಧರ್ಮದರ್ಶಿಗಳು ಆಗಿರ್ತೀನಿ. ಸುಮಾರು ಇಪ್ಪತ್ತೈದರಿಂದ ಇಪ್ಪತ್ತಾರು ವರ್ಷಗಳ ಕಾಲದಿಂದ ಈ ಒಂದು ಕ್ಷೇತ್ರದಲ್ಲಿ ಪೂಜಾ ಕಾರ್ಯಕ್ರಮ ನಡೀತಾ ಇವೆ. ಈ ಸನ್ನಿಧಾನದಲ್ಲಿ ಕನಸು ಯೋಗದಿಂದ ಆಯಮ್ಮ ಸೃಷ್ಟಿಯಾಗಿರುವುದು. ನನ್ನ ಸ್ವಂತ ಊರು ಬಂದು ಮರಮಾಕಲಲ್ಲಿ ಲಕ್ಷ್ಮೀಪುರ ಗ್ರಾಮ ಪಂಚಾಯತಿ, ಶ್ರೀನಿವಾಸಪುರ ತಾಲೂಕು. ಅಲ್ಲಿ ಶಾಲೆಯಲ್ಲಿ ಮುಖ್ಯ ಶಿಕ್ಷಕನಾಗಿರುವಾಗ ಭುವನೇಶ್ವರಿ ಮಹಾಲಕ್ಷ್ಮಿ ಮಹಾಗಣಪತಿ ದೇವಾಲಯವನ್ನು ಕಟ್ಟಿಸಿದ್ದೀನಿ. ಅಲ್ಲಿ ಮಲಿಕೊಂಡಿರುವಾಗ ಜ್ಯೋತಿ ಮುಖಾಂತರವಾಗಿ ನನಗೆ ಫ್ಲ್ಯಾಶ್ ಆಗಿ ಆ ಮುಖಾಂತರ ಆ ಜ್ಯೋತಿ ಮುಖಾಂತರ ಅರಣ್ಯದಲ್ಲಿ ಮಧ್ಯರಾತ್ರಿ ಅರಣ್ಯದಲ್ಲಿ ಇಲ್ಲಿಗೆ ಬಂದಾಗ ಈ ಜ್ಯೋತಿ ನಿಲ್ತು, ಹುತ್ತದ ರೀತಿಯಲ್ಲಿ ಬೆಳೆದಿತ್ತು. ಇದೇನು ವಿಶೇಷ ಅಂತ ತೋಡಿ ನೋಡಿದಾಗ ಒಂದು ಶಿಲೆ ಕಾಣಿಸ್ತು. ಆ ಶಿಲೆಗೆ ಪ್ರತಿರೂಪಗಳನ್ನು ಕೊಟ್ಬಿಟ್ಟು ಕೊಟ್ಟು ಆಯಮ್ಮನ ಪ್ರತಿಷ್ಠಾಪನೆ ಎರಡ್ ಸಾವಿರದ ಒಂದನೇ ಸಾಲಿನಲ್ಲಿ ಫೆಬ್ರವರಿ ಮೂರನೇ ತಾರೀಕಿನ ದಿವಸ ಆಯಮ್ಮನನ್ನ ಪ್ರತಿಷ್ಠಾಪನೆ ಮಾಡಿದ್ವಿ. ಅಂದಿನಿಂದ ಈಚೆಗೆ ಪ್ರತಿ ಆದಿವಾರ ಪ್ರತಿ ಮಂಗಳವಾರ ದಿವಸ ಪೂಜಾ ಕಾರ್ಯಕ್ರಮ ನಡೆಯುತ್ತೆ. ನಂತರ ವಿಶೇಷವಾಗಿ ಶಿವರಾತ್ರಿ ಮತ್ತೆ ಜನವರಿ ಒಂದನೇ ತಾರೀಕಿನ ದಿವಸ ಅದ್ಭುತವಾಗಿ ಜಾತ್ರೆ, ಜನಜಾತ್ರೆ ನಡೆಯುತ್ತೆ. ಅವರಿಗೆ ಒಂದು ಕಾನ್ಫಿಡೆನ್ಸ್ ಇದೆ ಭಕ್ತರಿಗೆ, ನಮ್ಮ ಭಕ್ತರಿಗೆ ಇಲ್ಲಿಗೆ ಬಂದು ಈ ಒಂದು ಸ್ಥಾನದಲ್ಲಿ ಹೆಜ್ಜೆ ಇಟ್ಟರೆ ನಮಗೆ ಮೂಲಭೂತವಾಗಿರ್ತಕ್ಕಂಥ ಕಷ್ಟ ಕಾರ್ಪಣ್ಯಗಳು ನಿವಾರಣೆ ಆಗುತ್ತೆ ಅಂತ ಎಂಬತಕ್ಕಂಥ ಪೂರ್ಣ ನಂಬಿಕೆ ಇರುವುದರಿಂದ ಅವರು ಹೆಚ್ಚು ಹೆಚ್ಚು ಗ್ರಾಮೀಣ ಪ್ರದೇಶದಿಂದ ಜನರು ಭಕ್ತಾದಿಗಳು ಇಲ್ಲಿಗೆ ಬರ್ತಾರೆ. ವಿಶೇಷವಾಗಿ ಅವರಿಗೆ ಹರಕೆ ತೀರಿಸ್ಕೊಳ್ತಕ್ಕಂಥ ದಿನಗಳಂತಂದ್ರೆ ಆದಿವಾರ ಮತ್ತು ಮಂಗಳವಾರ, ಮತ್ತೆ ವಿಶೇಷವಾಗಿ ಇನ್ನೂ ವಿಶೇಷ ಅಂತಂದ್ರೆ ಜನವರಿ ಒಂದನೇ ತಾರೀಕಿನ ದಿವಸ ಅದ್ಭುತವಾಗಿ ಜಾತ್ರೆ ನಡೆಯುತ್ತೆ. ಇಲ್ಲಿಗೆ ಚಿತ್ತೂರು ಬಾರ್ಡ್ರು ಮತ್ತು ಈ ಕಡೆ ಕರ್ನಾಟಕ ಬಾರ್ಡ್ರು ಎರಡೂ ರಾಜ್ಯಗಳಿಂದನೂ ಕೂಡ ಭಕ್ತಾದಿಗಳಿಗೆ ಅನೇಕ ಅನೇಕ ಜನರು ಇಲ್ಲಿಗೆ ಬರ್ತಾರೆ. ಬಂದು ಅವರ ಕಷ್ಟ ಕಾರ್ಪಣ್ಯಗಳನ್ನ ನೆರವೇರಿಸಿಕೊಳ್ಳೋದಕ್ಕೆ ಒಂದು ಸದವಕಾಶವಾಗಿರ್ತಕ್ಕಂಥ ಪುಣ್ಯಕ್ಷೇತ್ರವಾಗಿರುತ್ತದೆ. ಆದ್ರಿಂದ ಇನ್ನೂ ಎಷ್ಟು ಮೂಲಭೂತ ಸೌಕರ್ಯಗಳು ಆಗಬೇಕಂತಂದ್ರೆ ನಮ್ಮ ಶ್ರೀನಿವಾಸಪುರ ತಾಲೂಕೆಲ್ಲ, ಕರ್ನಾಟಕ ರಾಜ್ಯ ಇದು ಕೋಲಾರ ಜಿಲ್ಲೆಯ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯ ಇನ್ನಿತರ ಜನನಾಯಕರು, ಜನಪ್ರತಿನಿಧಿಗಳು ಅವರಿಂದನೂ ಕೂಡ ಮೂಲಭೂತ ಸೌಕರ್ಯಗಳನ್ನ ಮಾಡಿಕೊಡ್ಬೇಕು ಅಂತಂದು ಅವರಲ್ಲಿ ಮನವಿಯನ್ನ ನಿಮ್ಮ ಮುಖಾಂತರ, ಮೀಡಿಯಾ ಮುಖಾಂತರ ಅವರನ್ನ ಮನವಿ ಮಾಡ್ಕೊಂತೀನಿ. ಏನೇ ಆಗಲಿ ಈ ಒಂದು ಆಂಧ್ರದಲ್ಲಿ ಬಾಯ್ಕೊಂಡ ಹೇಗಿದೆಯೋ ಅದರ ಎರಡರಷ್ಟು ಆಗಬೇಕು, ಈಕೋ ಜ ಪ್ರವಾಸ ತಾಣ ಆಗಬೇಕು ಅಂತ ಅಂತಕ್ಕಂಥ ಬೇಡಿಕೆಯನ್ನು ಇಟ್ಟಿದ್ದೀವಿ. ಅದನ್ನ ನಮ್ಮ ಜನನಾಯಕರು ಗಮನ ಹರಿಸಿ ಹರಿಸುವಂತೆ ಮಾಧ್ಯಮದವರು ಪ್ರೇರೇಪಿಸ್ತಕ್ಕಂಥ ಶಕ್ತಿ ನಿಮ್ಮಲ್ಲಿದೆ, ಅವರಿಗೆ ಹೇಳಬೇಕಾಗುತ್ತೆ. ಜನರಿಗೆ ಅನುಕೂಲ ಮಾಡಿಕೊಡ್ತಕ್ಕಂಥ ಒಂದು ದಾರಿ ಮತ್ತು ನೀರಿನ ಸೌಲಭ್ಯ ಮತ್ತು ಒಂದು ಛತ್ರದ ರೀತಿಯಲ್ಲಿ ಮತ್ತು ಈ ಬಿಸಿಲಿಗೆ ಮತ್ತು ಮಳೆಗಾಳಿಗೆ ಒಂದು ಇರ್ತಕ್ಕಂಥ ಸ್ಥಾನವನ್ನು ಒದಗಿಸ್ಕೊಡುವುದಕ್ಕೆ ಒಂದು ಸಮುದಾಯ ಭವನವನ್ನು ನಿರ್ಮಿಸಿಕೊಡ್ಬೇಕಂತಂದು ನಿಮ್ಮ ಮುಖಾಂತರ ಅವರನ್ನಲ್ಲಿ ಮನವಿ ಮಾಡ್ಕೊತೀನಿ. ಪ್ರತಿ ವರ್ಷನೂ ಕೂಡ ಈ ರೀತಿ ನಡೀತಾ ಇದ್ರು ಕೂಡ ಜನನಾಯಕರು ಇದಕ್ಕೆ ಗಮನ ಹರಿಸಲಿಲ್ಲ ಅಂತಕ್ಕಂಥ ವಿಷಾದನೀಯವಾದ ಸಂಗತಿಯಾಗಿದೆ. ಅದಕ್ಕೋಸ್ಕರ ನಾನು ರಿಟೈರ್ಡ್ ಹೆಡ್ ಮಾಸ್ಟರ್ ಆಗಿದ್ದನ್ನು ಕೂಡ ನೂರ ಒಂದು ಉಚಿತ ವಿವಾಹಗಳನ್ನು ಮಾಡಿಕೊಟ್ಟಿದ್ದೀನಿ. ಅವ್ರಿಗೆ ಆ ಒಂದು ಸಾಮರ್ಥ್ಯ ಇದೆಯೋ ಇಲ್ಲೋ ಗೊತ್ತಿಲ್ಲ, ಆ ಪ್ರಾಪ್ತಿ ಅವ್ರಿಗೆ ಸಿಕ್ತಿ ಸಿಕ್ಕಿದೆಯೋ ಇಲ್ಲ ಗೊತ್ತಿಲ್ಲ. ನಾನು ಮಾಡ್ತಾನೇ ಇದ್ದೀನಿ. ಆದರೆ ಆಯಮ್ಮನು ನನಗೆ ಫಿಸಿಕಲಿ ಮೆಂಟಲಿ ಆರೋಗ್ಯವನ್ನು ಚೆನ್ನಾಗಿ ಕೊಡ್ತದೆ. ಅದೇ ರೀತಿಯಾಗಿ ನಮ್ಮ ಭಕ್ತರಿಗೂ ಕೂಡ ಕೊಡ್ತಾಳೆ ಅಂತಕ್ಕಂಥ ಭಾವನೆಯು ಕೂಡ ನನ್ನಲ್ಲಿ ಮೂಡಿದೆ.
ಹೊಸ ವರ್ಷದ ಶುಭಾಶಯಗಳೊಂದಿಗೆ ಇಪ್ಪತ್ತಾರು ವರ್ಷ ಎಲ್ಲ ಜನತೆಗೆ ಶುಭವಾಗಲಿ ಮತ್ತು ದೇವರು ಆ ದೇವತೆ ಮಾತೆ ಗಂಗಾ ಮಾತೆ ಎಲ್ಲರಿಗೂ ಆಯುರ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ನಾನು ಇಪ್ಪತ್ತಾರನೇ ವರ್ಷದ ಶುಭಾಶಯಗಳೊಂದಿಗೆ ಆ, ಎರಡ್ ಸಾವಿರದ ಇಪ್ಪತ್ತಾರನೇ ಶುಭಾಶಯಗಳೊಂದಿಗೆ ಈ ಒಂದು ಆ ಕಾರ್ಯಕ್ರಮವನ್ನ ನಾವು ಮಾಡ್ತಾ ಇದ್ದೇವೆ. ಅಂದ್ರೆ ಹೊಸ ವರ್ಷಕ್ಕೋಸ್ಕರ ಅಂತಲ್ಲ, ನಾವು ಹೊಸ ವರ್ಷ ನಾನು ಆಚರಣೆ ಮಾಡೋದಿಲ್ಲ. ಆದ್ರೆ ಇಲ್ಲಿ ದೇವರ ಒಂದು ಜಾತ್ರೆ ಅಂದ್ರೆ ಈ ದಿವಸ ಆ ಜಾತ್ರೆಗೆ ಸೀಮಿತ ಅಂತ. ಆದ್ರಿಂದ ನಾವು ಆ, ಈ ಒಂದು ಕಾರ್ಯಕ್ರಮವನ್ನ ದೇವರ ಹೆಸರಿನಲ್ಲಿ, ನಮ್ಮ ತಂದೆಯ ತಾಯಿಯವರ ಹೆಸರಿನಲ್ಲಿ ಈ ಒಂದು ಅನ್ನ ಸಂತರ್ಪಣೆಯನ್ನ ನಾವು ಸುಮಾರು ಇಪ್ಪತ್ತು ವರ್ಷಗಳಿಂದ ಹಮ್ಮಿಕೊಂಡಿದ್ದೇವೆ. ಇನ್ನೂ ಕೂಡ ಹೀಗೆ ಮುಂದುವರಿಸುವಂತ ಒಂದು ಕೆಲಸ ಕೂಡ ನಾವು ಮಾಡ್ತೇವೆ ಅಂತೇಳಿ ನಾನು ತಂದೆ ತಾಯಿಯವರ ಹೆಸರಿನಲ್ಲಿ ಮಾಡ್ತೇವೆ ಅಂತೇಳಿ ನಿಮ್ಗೆ ಹೇಳಲಿಕ್ಕೆ ಬಯಸ್ತೇನೆ. ಜೈ.